दस परसेंट उधर कमाई करते।
ನೀನು फॉरेस्ट का अंदर जाके कोई आ रहा है दिखता है.
फॉरेस्ट का अंदर जाएगा।
ಹಾಂ, ಇವರು ನಿಮ್ಮ ಫಾರೆಸ್ಟರ್ ಇಟ್ಕೊಂಡಿರೋದು ಅದು.
ಇದು ಎಲಿಫೆಂಟ್ ಕ್ಯಾಂಪ್, ಬಳ್ಳೆ ಎಲಿಫೆಂಟ್ ಕ್ಯಾಂಪ್ ಅಂತ.
ಓ, ಬಳ್ಳೆ ಎಲಿಫೆಂಟ್, ಓಕೆ ಓಕೆ ಓಕೆ.
ಲಕ್ ಸರ್, ಒಂದು ಪವಾಡ ನಡೆದಿದೆ ಸರ್ ಈಗ.
ಹೇಳ್ತೀನಿ.
ಅಂದರು.
ಮಿರಾಕಲ್.
ಓ ಓ ಓ.
ಏನು ಗೊತ್ತಾ ಸರ್? ಏನು, ನಾವು ಈಗ ದೇವಸ್ಥಾನಕ್ಕೆ ಬಂದು
ಹಾಂ ಹಾಂ.
ಹಾಂ.
ಲಕ್ಷ್ಮೀ ದೇವಿನೇ ಬರ್ತಾ ಇದ್ದಾಳೆ ನೋಡಿ.
ಓ,
ಅವ್ರ ಹೆಸರು ಲಕ್ಷ್ಮಿ ಅಂತ ಸರ್.
ಸರಿ ಸರಿ.
ಹ್ಞೂ.
ಅವ್ರ ಇನ್ನೊಂದು ಮೇಲ್ ಹೆಸರು ಬಂದು ಮಹೇಂದ್ರ ಅಂತ ಸರ್.
ಹಾಂ
ಇದು ಲಕ್ಷ್ಮಿ ಅಂತ ಸರ್. ಇದು
ಹಾಂ.
ಅಚ್ಚಾ.
ಈ ಎಲಿಫೆಂಟ್ ನೇಮ್ ಬಂದು ಲಕ್ಷ್ಮಿ ಸರ್.
ಹಾಂ
ಲಕ್ಷ್ಮಿ ಒಬ್ಬಳೇ ಬರ್ತಾ ಇದ್ದಾರೆ ನಮ್ಮ ಎದುರಿಗೆ ನೋಡಿ.
ಹಾಂ.
ಹೌದು ಹೌದು.
ಆ ಇನ್ನೊಬ್ಬರು ಮಹೇಂದ್ರ ಅವರು ಬಂದಿಲ್ಲ.
ಅಚ್ಚಾ.
ಓ ಹೋ.
ಅರ್ಥ ಆಯ್ತಲ್ಲ ಸರ್? ಹಾಂ, ಲಕ್ಷ್ಮೀ ದೇವಿ ಅಂತ ಅಂತೀವಲ್ಲ ಸರ್,
ಅರ್ಥ ಆಯ್ತು, ಅರ್ಥ ಆಯ್ತು.
ಹ್ಞೂ.
ಹೌದು ಹೌದು ಹೌದು.
ಇವರು ಲಕ್ಷ್ಮಿ. ಎರಡು ಆನೆ ಇದೆ ಸರ್, ಒಂದು ಲಕ್ಷ್ಮಿ, ಒಂದು ಮಹೇಂದ್ರ ಅಂತ.
ಹ್ಞೂ.
ಅಚ್ಚಾ,
ಇದು ಬಂದು ಲಕ್ಷ್ಮಿ ಸರ್.
ಹೌದಾ? ಓಕೆ.